ಹರೇ ಶ್ರೀನಿವಾಸ. ನಾನಿವತ್ತು ವ್ಯಾಸರಾಜ ಮಠದ ಪಕ್ಕದಲ್ಲಿರುವ ಬೆಣ್ಣೆ ಗೋವಿಂದಪ್ಪ ಛತ್ರದಲ್ಲಿ ಬಂದಿದ್ದೇನೆ, ಛತ್ರಕ್ಕೆ ಬಂದಿದ್ದೇನೆ. ಅಲ್ಲಿ ನನಗೆ ತುಂಬ ಪರಿಚಯ ಆದವರು ಗೌರಿ ಪೂಜೆನ ಆ ಸೆಟ್ಟೆಲ್ಲನೂ ಡೆಕೋರೇಷನ್ ಎಲ್ಲ ನೀವೇ ಮಾಡಬೇಕು ಅಂತ ಹೇಳಿದ್ರು. ಅದರಿಂದ ಕೃಷ್ಣ ನನಗೆ ಎಷ್ಟು ಬರುತ್ತೋ ಅಷ್ಟು ನಾನು ಮಾಡಿದ್ದೀನಿ. ಬ್ಲೌಸ್ ಪೀಸೆಲ್ಲ ಏನೋ ಒಂಚೂರು ಡೆಕೋರೇಷನ್ ಮಾಡಿದ್ದೀನಿ. ದೇವರಿಷ್ಟೇ ಶಕ್ತಿ ಕೊಟ್ಟಿರೋದು. ನಿಮ್ಮೆಲ್ಲರ ಆಶೀರ್ವಾದ ನನಗಿದ್ದರೆ ಇನ್ನೂ ಚೆನ್ನಾಗಿ ನಾನು ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ನಿನ್ನೆ ನೋಡಿದ್ರಲ್ಲ ನೀವು, ಇನ್ನೂ ಪೂಜೆ ಆಗಿರಲಿಲ್ಲ, ಬರೀ ಅಲಂಕಾರಿಕ ಹೇಗೆ ಮಾಡೋದು ಅಂತ. ಈಗ ಪೂಜೆ ಮಾಡಿದಾಳೆ ಮದುವೆ ಹುಡುಗಿ. ಎಲ್ಲರೂ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ.
ಅಲ್ಲ ಏನು?
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ನಿಮ್ಗೆಲ್ಲರಿಗೂ ಇವತ್ತು ಗೌರಿ ಪೂಜೆ ಮಾಡೋದು ಇನ್ನೇನು ಚೈತ್ರ ಮಾಸ ಅಲ್ವಾ, ಎಲ್ಲ ಶುರು ಮಾಡಿದ್ದೀರಾ. ಈಗ ಚೈತ್ರ ಮಾಸದಲ್ಲಿ ಆಗಲಿ ಅಥವಾ ಮದುವೆ ಮನೇಲಿ ಗೌರಿ ಪೂಜೆ ಮಾಡೋದು ಯಾವ್ಯಾವ ರೀತಿ ಹಾಡನ್ನ ಹೇಳ್ಬೋದು ಗೌರಿ ಹಾಡು ಅಂತ ಈಗ ತುಂಬ ಜನ ಮುತ್ತೈದರೆಲ್ಲ ಹೇಳ್ತಾರೆ, ಎಲ್ಲರೂ ಕೇಳ್ಕೊಂಬರೋಣ. ಈಗ ನಾವು ನೀವು ನೋಡಿ, ನಾನು ಯಾವಾಗಲೂ ಹೇಳ್ದಂಗೆ ಕೆಂಡ ಸಂಪಿಗೆ ಹೂವು ಮತ್ತೆ ಮಲ್ಲಿಗೆ ಹೂವು ಇದೆಲ್ಲನೂ ಕೂಡ ನಿಮ್ಮೆಲ್ಲರ ಪರವಾಗಿ ಎಲ್ರಿಗೂ ಕೂಡ ಮುತ್ತೈದೆತನ ಕೊಡಲಿ ಅಂತ ಅಂದ್ಬಿಟ್ಟು ನೋಡಿ, ನಿಮ್ಗೆಲ್ಲರಿಗೂ ಕೂಡ ನಾನು ಮಲ್ಲಿಗೆ ಹೂವು, ಸಂಪಿಗೆ ಹೂವು, ಮತ್ತೆ ಜಾಜಿ, ಮತ್ತೆ ಇದು ದವನ ಮರ್ಗ ಇದೆಲ್ಲೂ ಕೂಡ ನಿಮ್ಮೆಲ್ರಿಗೂ ಕೂಡ ಗೌರಿದೇವಿ ಮುತ್ತೈದೆತನ ಕೊಡ್ಲಿ ಅಂತ ನಿಮ್ಮೆಲ್ಲರ ಪರವಾಗಿ ನಾನು ಬೇಡ್ಕೊಂಡು ಗೌರಿ ಪೂಜೆ ಮಾಡ್ತಾ ಇದ್ದೀನಿ.
ಹರೇ
ನೀವು ಕೂಡ ಗೌರಿ ಪೂಜೆ ಮಾಡಿ ಅಮ್ಮ ಗೌರಿ ಮುತ್ತೈದೆತನ ಕೊಡ್ಲಿ ಅಂತ ಕೇಳ್ಕೊಳ್ಳಿ. ಇವಾಗ ಶುರು ಮಾಡೋಣ ಬನ್ನಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹರೇ ಶ್ರೀನಿವಾಸ. ಇವಾಗ ತುಂಬಾ ಜನ ಮುತ್ತೈದೆಯರು ಎಷ್ಟು ಚೆನ್ನಾಗಿ ಗೌರಿ ಹಾಡನ್ನ ಹೇಳಿದ್ದಾರೆ. ನಾವು ನೀವು ಕೇಳ್ಕೊಂಬರೋಣ, ಬರ್ತೀರಾ? ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಬಾರೆ ಭಾಗ್ಯದ ನಿಧಿಯೇ, ಕರವೀರ ನಿವಾಸಿನಿ, ಬಾರಿ ಬಾರಿಗೂ ಶುಭ ತೋರೆ ನಮ್ಮನೆಗೆ ಬಾರೆ ಭಾಗ್ಯದ ನಿಧಿಯೇ. ಲೋಕ ಮಾತೆಯೇ ನೀನು, ನಿನ್ನ ತೂಕನಲ್ಲಳೆ ನಾನು ಆಕಳು ಕರುವಿನ ಸ್ವೀಕರಿಸಿದ ಪರಿ ನೀ ಕರುಣದಿ ಕಾಲಾಕೆನ್ನ ಮನೆಗೆ ಬಾರೆ ಭಾಗ್ಯದ ನಿಧಿಯೇ. ನಿಗಮ ವೇದ್ಯಳೇ ನೀನು ನಿನ್ನ ಪೊಗಳಲಾರೆನೆ ನಾನು ಮಗಳ ಪರಾಧವ ತೆಗೆದಣಿಸದೆ ನೀ ಪನಗವೇಣಿಯ ನಡೆ ನಮ್ಮ ಮನೆಗೆ ಬಾರೆ ಭಾಗ್ಯದ ನಿಧಿಯೇ. ಇಂದು ನಮ್ಮನೆ ವಾಸವು ನಿನ್ನೊಡೆಯಾನಂತಾದ್ರೀಶ ಒಡೆಯನಿದ್ದಲ್ಲಿಗೆ ಮಡದಿನಿ ಬರುವುದು ನಡೆತ ಉಚಿತವಿದು ನಡೆ ನಮ್ಮ ಮನೆಗೆ ಬಾರೆ ಭಾಗ್ಯದ ನಿಧಿಯೇ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಈಗ ಮಂಗಳಗೌರಿಯ ಪೂಜೆ ಮಾಡುವ ಹಾಡುಗಳನ್ನು ಕೇಳೋಣ ಬನ್ನಿ.
ಪೂಜೆ ಮಾಡೋಣ ಬನ್ನಿರೇ ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನಿರೇ. ಪೂಜೆ ಮಾಡೋಣ ಬನ್ನಿ ಭೂಜಗ ಜನನೀಯ ರಾಜರಾಜೇಶ್ವರಿಯ ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನಿರೇ. ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನಿರೇ. ಸಾರವಾಳಿಯನೇ ಹುಟ್ಟು ನಾರಿಯರೆಲ್ಲ ಸರದ ಮುತ್ತುಗಳ ಕಟ್ಟಿ ಸಾಲು ಪರಿಮಳ ದೀಪ ಗಂಧಾಕ್ಷತೆ ಪುಷ್ಪ ಪಾಲು ಮಾಡಿದ ಕಾಯಿ ಫಲವ ಸಮರ್ಪಿಸಿ ಪೂಜೆ ಮಾಡೋಣ ಬನ್ನಿರೇ. ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನಿರೇ. ಹಸ್ತ ಪಾದವ ತೊಳೆದು ವಸ್ತ್ರ ಒರೆಸಿ ಆಚ್ವಾನವ ಮಾಡಿಸಿ ಅಷ್ಟಭೋಗದ ಅಡಿಕೆ ಒಪ್ಪುಳ್ಳ ವಿಳೆದೆಲೆ ಕರ್ಪೂರ ಬೆರೆತ ಮುತ್ತಿನ ಸುಣ್ಣವನಿಟ್ಟು ಪೂಜೆ ಮಾಡೋಣ ಬನ್ನಿರೇ. ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನಿರೇ. ಪಟ್ಟವಾಳಿಯನೇ ಹುಟ್ಟು ನಾರಿಯರೆಲ್ಲ ಸರದ ಮುತ್ತುಗಳ ಕಟ್ಟಿ ಸಾಲು ಪರಿಮಳ ದೀಪ ಗಂಧಾಕ್ಷತೆ ಪುಷ್ಪ ಪಾಲು ಮಾಡಿದ ಕಾಯಿ ಫಲವ ಸಮರ್ಪಿಸಿ ಪೂಜೆ ಮಾಡೋಣ ಬನ್ನಿರೇ. ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನಿರೇ.
ಹರೇ ಶ್ರೀನಿವಾಸ.
ಪೂಜಿಪೆ ನಿಮ್ಮನು ಪಾಲಿಸು ಎನ್ನನು ನೆರೆ ನಂಬಿದವರನು ಕೈಯ ಬಿಡದೆನ್ನನು ಪೂಜಿಪೆ ನಿಮ್ಮನು. ಅರಿಶಿಣ ಕುಂಕುಮ ಅಕ್ಷತೆ ಗಂಧವು ಮರುಗವು ಮಲ್ಲಿಗೆ ಸುರಗಿ ಸೇವಂತಿಗೆ ಪೂಜಿಪೆ ನಿಮ್ಮನು. ಕದಳಿ ಖರ್ಜೂರವು ದಾಳಿಂಬೆ ದ್ರಾಕ್ಷಿಯು ನಾನಾ ಫಲಂಗಳು ನಾರಿಕೇಳಂಗಳು ಪೂಜಿಪೆ ನಿಮ್ಮನು. ಗಿರಿರಾಜಪುತ್ರಿಯೇ ಹರನ ಕಾಳಾತ್ರಿಯೇ ಗಣಪತಿ ಮಾತೆಯೇ ಗೌರಿ ಕಲ್ಯಾಣಿಯೇ ಪೂಜಿಪೆ ನಿಮ್ಮನು. ಪಾಲಿಸು ಎನ್ನನು ನೆರೆ ನಂಬಿದವರನು ಕೈ ಬಿಡದೆನ್ನನು ಪೂಜಿಪೆ ನಿಮ್ಮನು.
ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಪಾಲಿಸೆ ಗೌರಿ ಎನ್ನಯ ಮಾತಲಾಲಿಸೆ ಗೌರಿ ಪಾಲಿಸು ಎನಗೆ ಗೋಪಾಲನು ಬರುವಂತೆ ಆಲಿಸಿ ದ್ವಾರಕಾಪುರದೊಳಗುತ್ಸಾಹ ಪಾಲಿಸೆ ಗೌರಿ ಎನ್ನಯ ಮಾತಲಾಲಿಸೆ ಗೌರಿ. ಹರನ ಪಟ್ಟದ ರಾಣಿ ಜಗಂಗಳ ಬಿಡದೆ
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಪಾಲಿಸೆ ಗೌರಿ ಎನ್ನಯ ಮಾತಲಾಲಿಸೆ ಗೌರಿ ಪಾಲಿಸು ಎನಗೆ ಗೋಪಾಲನು ಬರುವಂತೆ ಲಾಲಿಸಿ ದ್ವಾರಕಾಪುರದೊಳಗುತ್ಸಾಹ ಪಾಲಿಸೆ ಗೌರಿ ಎನ್ನಯ ಮಾತಲಾಲಿಸೆ ಗೌರಿ. ಹರನ ಪಟ್ಟದ ರಾಣಿ ಜಗಂಗಳ ಬಿಡದೆ ಮೋಹಿಪ ರಾಣಿ ಇಂದ್ರಾಣಿ ಬಿಡದೆ ನಾನಿನ್ನ ನಡಿಗಳ ನಂಬಿದೆ ಕೊಡುವ ಭಯವನಿ ಜಗದೊಡೆಯನು ಬರುವಂತೆ ಪಾಲಿಸೆ ಗೌರಿ ಎನ್ನಯ ಮಾತಲಾಲಿಸೆ ಗೌರಿ. ಬರೆದ ಬಿನ್ನಪ ಕೇಳಿ ಶ್ರೀಹರಿಲ್ಲಿಗೆ ಬರುವ ಯತ್ನವ ಮಾಡಿ ಬಂದರೆ ಎನ್ನ ಕರುಣ ಬಿಟ್ಟು ಕಾಪಾಡಿ ಬಿಡದೈನು ದ್ವಾರಕಾಪುರದೊಳಗುತ್ಸಾಹ ಪರಿಪರಿಯಲಿಯನ್ನ ಸರಸದೊಳಿಡುವಂತೆ ಪಾಲಿಸೆ ಗೌರಿ ಎನ್ನಯ ಮಾತಲಾಲಿಸೆ ಲಾಲಿಸೆ ಗೌರಿ. ದುಷ್ಟ ದೈತ್ಯನ ಓಡಿಸಿ ನೃಕುಮಾರ ದಿಷ್ಟಾರ್ಥವ ಸಲ್ಲಿಸಿ ಕಟಾಕ್ಷಿಸಿ ಸೃಷ್ಟಿಶ ವೆಂಕಟ ವಿಠಲರಾಯನ ಭಕ್ತಿನಿಂದಲೇ ಮನ ಮುಟ್ಟಿ ಭರಿಸುವಂತೆ ಪಾಲಿಸೆ ಗೌರಿ, ಎನ್ನಯ ಮಾತ ಲಾಲಿಸೆ ಗೌರಿ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಶ್ರೀನಿವಾಸ.
ಹರೇ ಶ್ರೀನಿವಾಸ. ಪಾಹಿ ಪಾರ್ವತಿ ನಿನಗೆ ಮಾಡುವೆ ನಾರುತಿ, ಪಾಲಿಸೆಂದು ಪದಕ್ಕೆ ಎರಗಿ ನುತಿಸಿ ಬೇಡುವೆ. ಪಾಹಿ ಪಾರ್ವತಿ ನಿನಗೆ ಮಾಡುವೆ ನಾರುತಿ, ಪಾಲಿಸೆಂದು ಪದಕ್ಕೆ ಎರಗಿ ನುತಿಸಿ ಬೇಡುವೆ. ಅಂಬುಜಾಮುಖಿ ತಾಯೇ ಕಂಬು ಕಂದರಿ, ರಂಬೆ ನಿನಗೆ ಹರಳಿ ನರತಿ ಹರುಷದಿಂದಲೀ. ಪಾಹಿ ಪಾರ್ವತಿ ನಿನಗೆ ಮಾಡುವೆ ನಾರುತಿ, ಪಾಲಿಸೆಂದು ಪದಕ್ಕೆ ಎರಗಿ ನುತಿಸಿ ಬೇಡುವೆ. ಶಕ್ತಿ ರೂಪಳೇ ಅಂಬಾ ಮುಕ್ತಿದಾಯಕಿ, ತಪ್ಪ ಕ್ಷಮಿಸಿ ಪಾಲಿಸೆನ್ನ ಸರ್ಪವೇಣಿಯೇ. ಪಾಹಿ ಪಾರ್ವತಿ ನಿನಗೆ ಮಾಡುವೆ ನಾರುತಿ, ಪಾಲಿಸೆಂದು ಪದಕ್ಕೆ ಎರಗಿ ನುತಿಸಿ ಬೇಡುವೆ. ಪರ್ವತಾಸುತೆ ಪರಮೇಶನ ಸತಿ, ಗಿರಿಜೆ ನಿನಗೆ ಹರಳಿ ನರತಿ ಹರುಷದಿಂದಲೀ. ಪಾಹಿ ಪಾರ್ವತಿ ನಿನಗೆ ಮಾಡುವೆ ನಾರುತಿ, ಪಾಲಿಸೆಂದು ಪದಕ್ಕೆ ಎರಗಿ ನುತಿಸಿ ಬೇಡುವೆ.
ಹರೇ ಶ್ರೀನಿವಾಸ. ಶ್ರೀನಿವಾಸ.
ಹರೇ ಶ್ರೀನಿವಾಸ. ತಾಯಿ ಪಾಲಿಸಮ್ಮ ನಿಮ್ಮ ತಡವ ಮಾಡದೆ, ನಿಮ್ಮ ಓರೆ ತುರುಬಿನಲ್ಲಿ ಮುಡಿದ ಪಾರಿಜಾತವ. ತಾಯಿ ಪಾಲಿಸಮ್ಮ ಹೂವ ತಡವ ಮಾಡದೆ, ನಿಮ್ಮ ಓರೆ ತುರುಬಿನಲ್ಲಿ ಮುಡಿದ ಪಾರಿಜಾತವ. ತಾಯಿ ಪಾಲಿಸಮ್ಮ ಹೂವ ತಡವ ಮಾಡದೆ, ರಾಜ್ಯವದನೆ ಭಾಗ್ಯ ನೀಡು ಬೀಜ ಬೆಳೆದು ಸುತಿಸಿ ಕೊಂಬೆ ತೇಜ ಮಾಡ್ಕೊಡೆ ದೇವಿ. ತೇಜದೂವ ಪಾರಿಪಾಗ ಪೂಜೆಗೈವ ಭಕ್ತರಿಗೆ ನಾರಿ ಸತ್ಯ ಶಿರದಿ ಮುಡಿದ ಪಾರಿಜಾತವ. ತಾಯಿ ಪಾಲಿಸಮ್ಮ ಹೂವ ತಡವ ಮಾಡದೆ, ಮಂಗಳಾಂಗಿ ನೀನು ಮಹಾ ಅಂಗವುಳ್ಳ ಸೊಬಗಿನವಳೆ, ಭೃಂಗ ಕುಂತಳೆ ನಿರುತ ತಾಯೆ ಭೃಂಗದೇಶ್ವರಿ. ಭೃಂಗದೂವ ಪಾರಿಪಾಗ ಪೂಜೆಗೈವ ಭಕ್ತರಿಗೆ ನಾರಿ ಸತ್ಯ ಶಿರದಿ ಮುಡಿದ ಪಾರಿಜಾತವ. ತಾಯಿ ಪಾಲಿಸಮ್ಮ ಹೂವ ತಡವ ಮಾಡದೆ, ವರಮಹಾಲಕ್ಷ್ಮಿ ನೀನು ವರವ ನೀಡು ಎಂದು ನಾನು ಸರಸದಿಂದ ಬೇಡಿಕೊಂಬೆ ಸುರಗಿ ಹೂವನು ಪರಾಂಬರಿಸಬೇಕು ತಾಯಿ ಪೂಜೆಗೈವ ಭಕ್ತರಿಗೆ ನಾರಿ ಸತ್ಯ ಶಿರದಿ ಮುಡಿದ ಪಾರಿಜಾತವ.
ತಾಯೆ ಪಾಲಿಸಮ್ಮ ಹೂವ ತಡವ ಮಾಡದೆ. ನಿಮ್ಮ ಓರೆ ತುರುಬಿನಲ್ಲಿ ಮುಡಿದ ಪಾರಿಜಾತವ ತಾಯೆ ಪಾಲಿಸಮ್ಮ ಹೂವ ತಡವ ಮಾಡದೆ.
ಹರೇ ಶ್ರೀನಿವಾಸ ವಾಸ.
ಹರೇ ಶ್ರೀನಿವಾಸ. ಗುರುಳಿನ ಮುತ್ತು ನಿನ್ಹೆರಳಿನ ಶೃಂಗಾರ ಸೊಬಗಿನ ಸಿರಿಮುಡಿ ಮೇಲಿನ ಪಾರಿಜಾತವನು ದಯಮಾಡೆ ಪರಿಮಳ ಪಾರಿಜಾತವನು. ಸುರವರ ಲೋಕದಿಂದ ಸುರಮುನಿ ತಂದ ತುರುಬಿಗೊಪ್ಪುವ ಚಂದ ತರುಣಿಯರಿಗಾನಂದ ಪಾರಿಜಾತವನು ದಯಮಾಡೆ ಪರಿಮಳ ಪಾರಿಜಾತವನು. ಸಣ್ಣ ಮಲ್ಲಿಗೆ ಸರ ಮೇಲೆ ಸಂಪಿಗೆ ಹಾರ ನಿನ್ನ ನಂಬಿದವರ ನೀನೆ ಪಾಲಿಸು ತಾಯೇ ಪಾರಿಜಾತವನು ದಯಮಾಡೆ ಪರಿಮಳ ಪಾರಿಜಾತವನು.
ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಅಂದು ಯಜ್ಞವನ್ನು ಮಾಡಲು ಅಂಬಿಕೆಯು ನಾಚಿದಳು ಮನದೊಳು ಗಂಡನಿಗೆ ಭಾಗವನ್ನು ಕೊಡದಿರೆ ಬಂದು ಯಜ್ಞದಿ ದಹಿಸಿದಾಕೆಗೆ ಮಂಗಳ ಜಯ ಜಯ ಮಂಗಳ. ಹುಟ್ಟಿದಳು ಗಿರಿರಾಜನುದರದಿ ಪುತ್ರಿಯಾಗಿ ಮೇನಕೆಯ ಗರ್ಭದಿ ಜಠರೆಯ ಲೀಲೆಗಳ ತೋರುತ ಸೃಷ್ಟಿ ಮಾತೆಯು ಬೆಳೆದಳಾಗಲೇ ಮಂಗಳ ಜಯ ಜಯ ಮಂಗಳ. ಆಯಿತೈದು ವರುಷಗಳು ಗೌರಿಗೆ ಬಾಲಹರನ ಭಜಿಸುತ್ತಿದ್ದಳು ಎರಿ ಭಾಗ್ಯವ ಮೀರಿ ಕೊಡುವಂತ ರಾಯನ ರಸಿ ಶ್ರೀ ಗೌರಿ ದೇವಿಗೆ ಮಂಗಳ ಜಯ ಜಯ ಮಂಗಳ.
ಹರೇ ಶ್ರೀನಿವಾಸ. ಶ್ರೀನಿವಾಸ.
ಮಂಗಳಂ ಗಿರಿರಾಜ ಪುತ್ರಿಗೆ ಮಂಗಳಂ ಮುರಹರನ ಮಾತೆಗೆ ಮಂಗಳಂ ಮದ ಕರಿಯ ಗಮನೆಗೆ ಮಂಗಳಂ ಜಗದೋಳ್ ಪ್ರಖ್ಯಾತೆಗೆ ಮಂಗಳ ಜಯ ಜಯ ಮಂಗಳ ಮಂಗಳ ಜಯ ಜಯ ಮಂಗಳ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ವರಗಳ ನೀಡಮ್ಮ ಒಲಿದು ದಯ ಮಾಡಮ್ಮ ಸದನದೋಳಾಡಮ್ಮ ಮುದದಿ ಕಾಪಾಡೆ ವರಗಳ ನೀಡೆ.
ವಾರಿಜನೇತ್ರೆ. ಅರಿಶಿಣ ಕುಂಕುಮ ತಟ್ಟೆಯೊಳ್ ತಂದಿಹೆ ನಳಿನ ಶೋಚನೆ ನೀನು ಒಲಿದು ವರಗಳ ನೀಡೆ, ವರಗಳ ನೀಡೆ ವಾರಿಜನೇತ್ರೆ.
ಹರೇ ಶ್ರೀನಿವಾಸ, ಶ್ರೀನಿವಾಸ.
ಹರೇ ಶ್ರೀನಿವಾಸ. ಮಂಗಳ ಮಹಾಗೌರಿ ರಂಗ ಸಹೋದರಿ ಗಂಗಾಧರನ ರಾಣಿ ಶ್ರೀ ಗೌರಿ. ಮಂಗಳ ಮಹಾಗೌರಿ ರಂಗ ಸಹೋದರಿ ಗಂಗಾಧರನ ರಾಣಿ ಶ್ರೀ ಗೌರಿ. ಮೋತು ಮೂಗುತಿ ಕೊಡೆ, ಮುತ್ತಿನ ಸರ ಕೊಡೆ, ಮುತ್ತೈದೆ ತನ ಕೊಟ್ಟು ಕಾಪಾಡೆ. ಮಂಗಳ ಮಹಾಗೌರಿ ರಂಗ ಸಹೋದರಿ ಗಂಗಾಧರನ ರಾಣಿ ಶ್ರೀ ಗೌರಿ. ವಂಕಿ ಬಳೆಯ ಕೊಡೆ, ಕಂಕಣ ರೂಢಿ ಕೊಡೆ, ಕುಂಕುಮ ಅರಿಶಿಣವಿತ್ತು ಕಾಪಾಡೆ. ಮಂಗಳ ಮಹಾಗೌರಿ ರಂಗ ಸಹೋದರಿ ಗಂಗಾಧರನ ರಾಣಿ ಶ್ರೀ ಗೌರಿ. ವರ ಪಾರಿಜಾತ ಕೊಡೆ, ಪರಿಮಳ ಕುಸುಮ ಕೊಡೆ, ಸಾವಿತ್ರಿ ತನ ಕೊಟ್ಟು ಕಾಪಾಡೆ. ಮಂಗಳ ಮಹಾಗೌರಿ ರಂಗ ಸಹೋದರಿ ಗಂಗಾಧರನ ರಾಣಿ ಶ್ರೀ ಗೌರಿ.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ನೀವೆಲ್ಲರೂ ಕೂಡ ಗಂಗೆಗೆ ಪೂಜೆ ಮಾಡ್ತೀರಲ್ವಾ? ಮೈ ತೊಳ್ಕೊಂಡಾದ್ಮೇಲೆ ಪೂಜೆ ಮಾಡ್ತೀರಾ. ಈಗ ಒಬ್ಬರು ಪೂಜೆ ಮಾಡುವ ಹಾಡನ್ನು ಹೇಳ್ತಾರೆ, ನೋಡ್ಕೊಂಬರೋಣ ಬನ್ನಿ. ಹರೇ ಶ್ರೀನಿವಾಸಮ್ಮ.
ಭಾಗ್ಯವ ಕೋಡೆ ಗರತಿ ಭಾಗೀರಥಿ, ಭಾಗ್ಯವ ಕೋಡೆ ಗರತಿ. ಹರಿಪಾದುನಕದಿಂದ ಹರಿದು ಬಂದಳೆ ಗಂಗಾ, ಪರಮ ಭಕ್ತರ ಸಂಗ ವರವ ಕೋಡೆಲೆ ತಾಯೇ, ಭಾಗ್ಯವ ಕೋಡೆ ಗರತಿ. ಕಾಶಿ ಪಟ್ಟಣದಲ್ಲಿ ವಾಸವಾಗಿರುವೋಳೆ, ಆಸಕ್ತರಿಗೆಲ್ಲ ವರವ ಕೋಡೆಲೆ ತಾಯೇ, ಭಾಗ್ಯವ ಕೋಡೆ ಗರತಿ ಕಮಲೇಶ ವಿಠಲನ ಮೋಹನ ಮಗಳೇ ನೀ ಒಲಿದು ಬಂದವರಿಗೆಲ್ಲ ವರವ ಕೊಡೆಲೆ ತಾಯೇ ಭಾಗ್ಯವ ಕೊಡೆ ಗರತಿ ಭಾಗೀರಥಿ ಭಾಗ್ಯವ ಕೊಡೆ ಗರತಿ.
ಹರೇ ಶ್ರೀನಿವಾಸ. ಶ್ರೀನಿವಾಸ.
ಭಾರತೀ ಮಜ್ಜನನಿಯೇ ಭಾರತೀ ಭಾರತಿ ಭರತ ನರ್ತಾಂಗಿ ಕರುಣಾರಸ ಪೂರಿತ ಪಾಂಗಿ ಆಹಾ ತಾರಕ್ಷ ಪ್ರಮುಖ ವೈಕಾರಿಕ ದೇವಗಣಾರಾಧಿತಂಗ್ರಿ ಸರೋರುಹೆ ಪಾಲಿಸೆ ಭಾರತೀ ಮಜ್ಜನನಿಯೇ ಭಾರತೀ ವಿದ್ಯುನ್ನಾಮಕ ವಿಧಿ ಜಾತೆ ವಿದ್ಯುನ್ನಾಮಕ ವಿಧಿ ಜಾತೆ ಕೃತ ಪ್ರದ್ಯುಮ್ನ ಜಠರ ಸಂಭೂತೆ ಅನವದ್ಯ ಸದ್ಗುಣ ಗಣವ್ರಾತೆ ಬ್ರಹ್ಮ ವಿದ್ಯೆಯು ಪಾಲಿಸು ಮಾತೆ ಆಹಾ ವಿದ್ಯಾಭಿಮಾನಿಯೇ ಸದ್ಯೋ ಜಾತನ ಪೆತ್ತ ಶ್ರದ್ಧನಾಮಕ ಅನಿರುದ್ಧನ ತೋರಿಸೆ ಭಾರತೀ ಮಜ್ಜನನಿಯೇ ಭಾರತೀ ಕಾಳಿ ದ್ರೌಪದಿ ಶಿವ ಕನ್ಯಾ ಕಾಳಿ ದ್ರೌಪದಿ ಶಿವ ಕನ್ಯಾ ಮನ್ಮನಾಲಯದೊಳು ನಿಲ್ಲೆಗನ್ನ ಪ್ರಾಜ್ಞ ಮೌಳಿ ಮಣಿಯೇ ನಿತ್ಯಯನ್ನ ಪರಿಪಾಲಿಸು ನಂಬಿದೆ ನಿನ್ನ ಶೈಲಜ ಶ್ಯಾಮಲೆ ಪೌಲೋಮಿಯುಷರಿಂದ ಬಾಲಕ ಕೈಗೊಂಬೋ ಕಾಲಾಭಿಮಾನಿಯೇ ಭಾರತೀ ಮಜನನಿಯೇ ಭಾರತೀ ವಂದಿಪೆ ನಿನಗಿಂದ್ರ ಸೇನಾ ವಂದಿಪೆ ನಿನಗಿಂದ್ರ ಸೇನಾ ನಳನಂದಿನಿ ಕರುಣಿಸು ಜ್ಞಾನ ಶ್ರೀ ಮುಕುಂದನ ಪರಮ ಕಲ್ಯಾಣ ಗುಣ ಸಿಂಧುವಿನೊಳಗೆ ಫಟೀಣ ನಂದದಿ ಚರಿಸುವ ಗಂಧವಾಹನ ರಾಣಿ ಸಿಂಧೂರ ಗಮನೆ ಪುರಂದರ ರಾಜಿಪೆ ಭಾರತೀ ಮಜ್ಜನನಿಯೇ ಭಾರತೀ. ನಿಗಮಾತತಿಗಳಿಗಭಿಮಾನಿ, ನಿಗಮಾತತಿಗಳಿಗಭಿಮಾನಿ, ನಿನ್ನ ಪೊಗಳಲು ಸವೆ ಕಲ್ಯಾಣಿ. ಶ್ರೀ ಪನ್ನಂಗ ರಾಜನ ಸಹಸ್ರವಾಣಿ ಇಂದ ಬಗೆ ಬಗೆ ಶ್ರುತಿ ಶುಶ್ರೋಣಿ. ದಾಹ ಮುಗಿವೆ ಕರಗಳನ್ನವ ಗುಣಗಳೆಣಿಸದೆ ಜಗನ್ನಾಥ ವಿಠಲ ನಂಬಿಗಳ ಧ್ಯಾನವ ನೀಡೆ ಭಾರತೀ ಮಜ್ಜನನಿಯೇ ಭಾರತೀ.
ಹರೇ ಶ್ರೀನಿವಾಸ.